ಸರ್, ಈ ಕ್ಷೇತ್ರ ವಿಂಗಡಣೆ ಮಾಡುವಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ ಕೇಂದ್ರ. ಮೊನ್ನೆ ಅಮಿತ್ ಶಾ ಕೂಡ ಮಾತನಾಡಿದ್ದಾರೆ. ಸೌತ್ ಸ್ಟೇಟ್ಗಳ ಮೇಲೆ ಒಂದ್ ರೀತಿ ದಬ್ಬಾಳಿಕೆ ನಡೀತಾ ಇದೆಯಾ? ಅಂದ್ರೆ ನಮ್ಮ ಕ್ಷೇತ್ರಗಳನ್ನ ಹಾಗೆ ಉಳಿಸೋದು, ಉತ್ತರ ಕಡೆ ಜಾಸ್ತಿ ಮಾಡೋ ಪ್ಲಾನ್ ಇಟ್ಕೊಂಡಿದ್ದಾರೆ.
ನಾವು ಕಡಿಮೆ ಆಗ್ತಾವೆ, ನಾವು ಉಳಿಸೋದಿಲ್ಲ, ಕಡಿಮೆ ಆಗ್ತಾವೆ. ಅವ್ರ ಲೆಕ್ಕಲೆ ಕಡಿಮೆ ಆಗ್ತಾವೆ, ಉತ್ತರದಲ್ಲಿ ಜಾಸ್ತಿ ಆಗ್ತವೆ.
ಹಾ.
ಸೊ ಅದಾಗಬಾರ್ದಂತ ಎಲ್ಲ ಈಗ ಒಂದು ವೇದಿಕೆ ಮಾಡ್ತಿದ್ದಾರೆ ಎಲ್ಲರೂ ಒಟ್ಟಾಗಿ ಹೋರಾಟ ಮಾಡಲಿಕ್ಕೆ.
ಹ್ಮ್
ತಮಿಳ್ನಾಡು ಚೀಫ್ ಮಿನಿಸ್ಟ್ರು ಅವ್ರು ಸೀರಿಯಸ್ ಆಗಿ ಅಲಿಗೇಷನ್ ಮಾಡಿದ್ದಾರೆ ಈಗಾಗಲೇ.
ಹ್ಮ್
ಅದು ನೋಡ್ಬೇಕಾದ್ರೆ ಯಾವ ರೀತಿ ಮಾಡ್ತಾರೆ, ಹೇಗೆ ಮಾಡ್ತಾರೆ. ಇನ್ನೂ ಗಣತಿ ಪ್ರಾರಂಭ ಆಗಬೇಕು. ಗಣತಿ ಆದಮೇಲೆ ನೆಕ್ಸ್ಟು ವಿಂಗಡಣೆ, ಇನ್ನೂ ಸುಮಾರು ಟೈಮ್ ತೊಗೊಳ್ತಾರೆ.
ಸರಿ, ರಾಜ್ಯಪ ರಾಜ್ಯಪಾಲರು ಬಿಲ್ ವಾಪಸ್ ಕಳಿಸಿದ್ದಾರೆ ಸರ್, ಮತ್ತೆ ಎರಡು ಎರಡನೇ ಬಾರಿ
ಹೇಳ್ರಿ ಮತ್ತೇನು ಬೇರೆ? ಮತ್ತೆ ಕಳಿಸಿದ್ರೆ
ಎರಡು ನೀನೇ ಎರಡು ಕಳ್ಸಿರ
ಕಳಿಸಿದ್ದನ್ನು ವಾಪಸ್ ಕಳಿಸಿದ್ದಾರೆ.
ಮತ್ತೆ ಕಳಿಸು, ಮತ್ತೆ ಅವ್ರು ಏನು ಕೇಳಿದಾರೆ ಅದನ್ನ ಬರೆದು ಕಳಿಸು. ಮತ್ತೆ ಅವ್ರೇನು ಕೇಳಿದಾರೆ ಉತ್ತರ ಕೊಡ್ಬೇಕಲ್ಲ ಅವರು. ಅವರು ಸ್ಯಾಟಿಸ್ಫೈ ಆಗುವವರೆಗೆ ಅದು ರೂಲ್ ಹಂಗೆ ಇದೆ. ಅದು ಅವರು ಸ್ಯಾಟಿಸ್ಫೈ ಆಗ್ಬೇಕು ರಾಜ್ಯಪಾಲರು. ಅವ್ರೇನು ಮಾಹಿತಿ ಕೇಳಿದ್ರೆ ಮತ್ತೆ ಬರೆದು ಕಳಿಸ್ಬೇಕು ಅವರು.
ಸರ್, ಇದು ಸರ್ಕಾರಿ ಕಡತಕ್ಕಿಂತ ಒಂಥರ ಪ್ರೇಮ ಪತ್ರ ತರ ಆಗಿದೆ ಸರ್. ಅವರೊಂದು ಬರೆಯೋದು, ಈ ಕಡೆ ಒಂದು ಬರೆಯೋದಾಗಿದೆ.
ಹಾಗೆ ಇದೇನು ಹೊಸದಲ್ಲ ಅಲ್ಲ, ಏನು ರಾಜ್ಯಪಾಲರಿಂದ ವಾಪಸ್ ಬರೋದು ಹೋಗೋದು ಏನು ಹೊಸದಲ್ಲ. ಹಿಂದೂ ಕೂಡ ಆಗ್ಯಾವ, ಈಗೂ ಆಗ್ತಾವೆ, ಮುಂದೂ ಆಗ್ತದೆ. ಆಗ್ಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಇದೆ ಅದು.
ಸರ್, ಸರ್ಕಾರ ಮತ್ತು governor ಮಧ್ಯೆ ಕೋಆರ್ಡಿನೇಷನ್ ಸರಿ ಇಲ್ಲ ಅಂದ್ರೆ ಈ ತರದ ಪ್ರಕರಣ.
ಇಲ್ಲ ಇಲ್ಲ, ಸರಿ ಇಲ್ಲ. ಹಿಂದೆ ಹಿಂದೂ ಆಗಿರಲ್ಲ, ಹಿಂದೆ ಆಗಿಲ್ಲ ನಿಂತದು. ಬಿ ಜೆ ಪಿ ಸರ್ಕಾರದಲ್ಲಿ ಆಗಿದೆ. ಬಿ ಜೆ ಪಿ ಸರ್ಕಾರದಾಗ ಅವ್ರ governor ಕಳಿಸಿದ್ದು ಎಷ್ಟು ಉದಾಹರಣೆ ಅದಾವ್ರು, ಅವರು ವಾಪಸ್ ಕಳಿಸಿದ್ದಾರೆ. ನಮ್ಮಲ್ಲಿ ಕಳಿಸಿದ್ದಾರೆ. ನಮ್ಮಲ್ಲಿ ಎರಡು ಸಲ ಆಗಿರ್ಬಾರ್ದು, ಒಂದು ಸಲ ಆಗಿದೆ ಅಷ್ಟೇ, ಅವ್ರದ್ದು ಕಳಿಸಿದ್ದಾರೆ.